Hi hello, welcome to my channel. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ಪ್ರೀತಿ ಅಂದರೆ ನಂದಿನಿ ಕಾಲೇಜಿನಲ್ಲಿ ಸುಶಾಂತ್ನ ಜೊತೆ ಪ್ರೀತಿಯಲ್ಲಿ ಬೀಳುತ್ತಾಳೆ. ಆದರೆ ಸುಶಾಂತ್ ದೃಷ್ಟಿಯಲ್ಲಿ ಪ್ರೀತಿ ಅಂದರೆ ಕೇವಲ ದೈಹಿಕ ಆಕರ್ಷಣೆ ಮಾತ್ರ. ಅವಳನ್ನು ಚೆನ್ನಾಗಿ ಬಳಸಿಕೊಂಡು ಅವಳ ಜೀವನವನ್ನೇ ನಾಶ ಮಾಡಿದ. ಇದರಿಂದ ಅವಳು ತುಂಬ ನೊಂದು ಪ್ರೀತಿ, ಗೀತಿ, ಮದುವೆ ಈ ಎಲ್ಲ ಪದಗಳಿಂದ ದೂರ ಇರುತ್ತಾಳೆ. ಆದರೆ ಅವರ ಅಪ್ಪನ ಕೊನೆಯ ಆಸೆ ಹಾಗೂ ಮನೆಯವರ ಒತ್ತಾಯಕ್ಕಾಗಿ ಸಚಿನ್ನನ್ನ ಮದುವೆಯಾಗುತ್ತಾಳೆ. ಮದುವೆ ಮಾಡಿಕೊಂಡು ಸಚಿನ್ ಜೊತೆ ಖುಷಿಯಾಗಿ ಇರುತ್ತಾಳ? ಈ ಮದುವೆ ಅವಳು ಅಂಗೀಕರಿಸುತ್ತಾಳ? ಮುಂದೆ ಹೇಗಿರಲಿದೆ ಇವಳ ಜೀವನ? ಬನ್ನಿ ನೋಡೋಣ. ಪ್ರೀತಿ ಅಂದರೆ ಇಷ್ಟೇನಾ? ನಾಲ್ಕೇ ದಿನಕ್ಕೆ ಪ್ರೀತಿ ಮುಗಿದು ಹೋಗುತ್ತದೆಯೇ? ಪ್ರೀತಿ ಎಂದರೆ ಹಾಗೆ, ಪ್ರೀತಿ ಎಂದರೆ ಹೀಗೆ ಎಂದೆಲ್ಲ ಕನಸು ಕಂಡ ನನಗೆ ಪ್ರೀತಿ ಅಂದರೆ ಇಷ್ಟೇ ಎನ್ನುವಂತೆ ಅರ್ಥೈಸಿಬಿಟ್ಟೆ ಕಣೋ. ನಿನ್ನ ಲೆಕ್ಕದಲ್ಲಿ ಪ್ರೀತಿ ಎಂದರೆ ಕೇವಲ ದೈಹಿಕ ಆಕರ್ಷಣೆ ಎಂದು ನಿರೂಪಿಸಿಬಿಟ್ಟೆ. ಇಲ್ಲ, ನಿನ್ನಂಥವರಿಗೆ ಈ ಪ್ರೀತಿಯ ಬಗ್ಗೆ ಈ ಜನ್ಮದಲ್ಲಿ ತಿಳಿಯಲು ಸಾಧ್ಯವೇ ಇಲ್ಲ. ನಿಮಗೆಲ್ಲ ಬೇಕಾದದ್ದು ಜೊತೆಯಲ್ಲಿ ತಿರುಗಾಡಲು ಚಂದದ ಹುಡುಗಿಯರು. ಕಾಲೇಜ್ ತುಂಬ ಓಡಾಡಿಕೊಂಡು ಇವಳು ನನ್ನ ಗರ್ಲ್ ಫ್ರೆಂಡ್ ಎಂದು ಹೇಳುತ್ತಾ ಬೇರೆಯವರ ಕಣ್ಣಿನಲ್ಲಿ ಸುಂದರ ಹುಡುಗಿಯನ್ನು ಪಟಾಯಿಸಿಬಿಟ್ಟ ಇವನು, ಲಕ್ಕಿ ಮಗ ಅವನು ಎಂದು ಹೇಳುತ್ತಾ ನಿನ್ನನ್ನು ಹೊಗಳುತ್ತಾ ಇರುವವರ ನೋಟ, ಜೊತೆಯಲ್ಲಿ ಅವಕಾಶ ಸಿಕ್ಕರೆ ಅವಳ ಅಂದವನ್ನು ಅನುಭವಿಸಿ ಬಿಡಬೇಕು ಎನ್ನುವ ಕೆಟ್ಟ ಬಯಕೆ. ಎಲ್ಲ ಗಂಡಸರು ಒಂದೇ ಕಣೋ ಎನ್ನುತ್ತಾ ತನ್ನನ್ನು ಗಟ್ಟಿಯಾಗಿ ಅಪ್ಪಿ ಹಿಡಿದ ಸಾಕೇತ್ನನ್ನು ದೂರ ತಳ್ಳುತ್ತಾ ಹೇಳಿದಳು ನಂದಿನಿ. ಹಾಗೆಲ್ಲ ಇಲ್ಲ ಕಣೆ ನಂದು, ನಾನು ನಿನ್ನನ್ನು ತುಂಬ ಪ್ರೀತಿಸುತ್ತೇನೆ ಕಣೆ, ಮುಂದೆ ನಿನ್ನನ್ನು ಮದುವೆಯೂ ಆಗುತ್ತೇನೆ ಹೀಗ ಎನ್ನುತ್ತಾ ಮತ್ತೆ ಹತ್ತಿರ ಬಂದವನ ಕೆನ್ನೆಗೆ ಜೋರಾಗಿ ಹೊಡೆದಳು. ಓದುವ ವಯಸ್ಸಲ್ಲಿ ಪ್ರೀತಿ ಪ್ರೇಮ ಎಂದು ನಿನ್ನ ಹಿಂದೆ ತಿರುಗುತ್ತಾ ನನ್ನ ಹೆತ್ತ ತಂದೆ ತಾಯಿಗೂ ಮೋಸ ಮಾಡುತ್ತಾ ಇದ್ದೇನೆ ನಾನು. ಇಂದು ನಿನ್ನ ಬೈಕೆಯನ್ನು ಒಪ್ಪಿಕೊಂಡರೆ ನನಗೆ ನಾನೇ ಮೋಸ ಮಾಡಿಕೊಂಡ ಹಾಗೆ. ಇದೇ ಕೊನೆ, ಇನ್ನು ಮುಂದೆ ನನ್ನ ಹತ್ತಿರ ಬರಲೂ ಹೋಗಬೇಡ, ನನ್ನ ಕಣ್ಣಿಗೆ ಕಾಣಿಸಿಕೊಳ್ಳಲೂ ಹೋಗಬೇಡ. ಇಂದಿಗೆ ನಿನಗೂ ನನಗೂ ಇದ್ದ ಸಂಬಂಧ ಕಡಿದು ಹೋಯಿತು ಎಂದಳು ಅವಳು ತನ್ನ ಕಣ್ಣೀರು ಒರೆಸಿಕೊಳ್ಳುತ್ತಾ. ಈಗ ನಿನಗೆ ಜ್ಞಾನೋದಯ ಆಗುತ್ತಾ ಇದೆಯಾ? ಇಷ್ಟು ದಿನ ನಾನು ಕೊಡಿಸಿದ ಎಲ್ಲ ವಸ್ತುಗಳನ್ನು ಖುಷಿಯಿಂದ ತೆಗೆದುಕೊಳ್ಳುತ್ತಾ ನನ್ನನ್ನು ಹೊಗಳುತ್ತಾ ಇದ್ದೆ. ಈಗ ಮುಟ್ಟಿದರೆ ಸಾಕು ಸಿಡಿದು ಬೀಳುತ್ತಾ ಇದ್ದೀಯಾ? ಸಾಕು, ಎಲ್ಲ ನಿನ್ನ ನಾಟಕ, ಬಾ ಎನ್ನುತ್ತಾ ಹತ್ತಿರ ಬಂದವನನ್ನು ಮತ್ತೆ ತಳ್ಳಿ, ನಿನ್ನ ಮಾತನ್ನು ನಂಬಿ ಇಲ್ಲಿಯವರೆಗೆ ಬಂದು ದೊಡ್ಡ ತಪ್ಪು ಮಾಡಿದೆ ಕಣೋ. ನಾವು ಹುಡುಗಿಯರೇ ಹಾಗೆ ಎಲ್ಲರನ್ನೂ ಬೇಗ ನಂಬಿಬಿಡುತ್ತೇವೆ.
ಅದರಲ್ಲೂ ನೀನು ನನ್ನ ಪ್ರೇಮಿ, ನನ್ನನ್ನು ಕಾಯುವವನೋ ಎಂಬ ಭ್ರಮೆಯಲ್ಲಿ ಇಲ್ಲಿಯ ತನಕ ಬಂದದ್ದು ನನ್ನದೇ ತಪ್ಪು. ನೀನು ನನಗೆ ವಸ್ತುಗಳನ್ನು ಕೊಡಿಸಿದ್ದು ನನ್ನ ಮೇಲಿನ ಪ್ರೀತಿಯಿಂದ ಎಂದು ಅಂದುಕೊಂಡೆ. ಹಾಗೆ ನಾನು ನನ್ನ ಕೈಲಾದ ಗಿಫ್ಟ್ ನಿನಗೆ ಕೊಟ್ಟಿದ್ದೆ. ಆದರೆ ಒಂದೊಂದೇ ವಸ್ತುಗಳನ್ನು ನೀನು ನನಗೆ ಕೊಡಿಸಿ ನನ್ನನ್ನು ಕೊಂಡುಕೊಳ್ಳುತ್ತಾ ಇದ್ದೀಯಾ ಎಂದು ನನಗೆ ತಿಳಿಯಲಿಲ್ಲ. ನೀನು ಅಂದುಕೊಂಡ ಹಾಗೆ ನಾನು ಅಷ್ಟೊಂದು ಚೀಪ್ ಅಲ್ಲ ಕಣೋ. ನಾಳೆಯೇ ನೀನು ಕೊಡಿಸಿದ ಎಲ್ಲ ವಸ್ತುಗಳನ್ನು ತಂದು ನಿನ್ನ ಮುಖದ ಮೇಲೆ ಬಿಸಾಡುತ್ತೇನೆ. ಇನ್ನೆಂದೂ ನನ್ನ ಬದುಕಲ್ಲಿ ಕಾಣಿಸಿಕೊಳ್ಳಬೇಡ ನೀನು ಎನ್ನುತ್ತಾ ಅವನಿಗೆ ಕೈ ಮುಗಿದು ಅವನ ಕೋಣೆಯ ಚಿಲಕ ತೆಗೆದು ಒಂದೇ ಸಮನೆ ನುಗ್ಗುತ್ತಾ ಇದ್ದ ಕಣ್ಣೀರನ್ನು ಒರೆಸಿಕೊಂಡು ಹೊರಗೆ ನಡೆದಳು ನಂದು. ಮಾರನೇ ದಿನ ಕಾಲೇಜಿನಲ್ಲಿ ಸಾಕೇತ್ ನಂದಿನಿಯ ಎದುರು ಬಂದು, ಸಾರಿ ಕಣೆ ನಂದು, ಇನ್ನೆಂದೂ ಹೀಗೆ ಆಗಲ್ಲ ಎಂದು ಗೋಗರಿದರೂ ಅವನ ಮಾತನ್ನೂ ಕೇಳದೆ ಅವನು ಇದುವರೆಗೂ ತನಗೆ ನೀಡಿದ್ದ ಅಷ್ಟೂ ಉಡುಗೊರೆಯನ್ನು ಅವನ ಎದುರು ಬಿಸಾಕುತ್ತಾ, ಗುಡ್ ಬೈ ಮಿಸ್ಟರ್ ಸಾಕೇತ್, ಇನ್ನೆಂದೂ ನನ್ನ ಬದುಕಲ್ಲಿ ಕಾಣಿಸಿಕೊಳ್ಳಬೇಡ ಎನ್ನುತ್ತಾ ಅಲ್ಲಿಂದ ತನ್ನ ಕ್ಲಾಸ್ ರೂಮ್ನತ್ತ ನಡೆದಳು. ಎಲ್ಲರ ಎದುರು ತನಗೆ ಅವಮಾನವಾಯಿತು ಎಂದು ಅವನು ಕೋಪದಿಂದ ಕುದಿಯುತ್ತಾ ಇದ್ದನು. ಹೇಗಾದರೂ ಅವಳ ಮನಸ್ಸನ್ನು ಬದಲಾಯಿಸಿ ಅವಳಿಗೆ ಸರಿಯಾದ ಪಾಠ ಕಲಿಸಬೇಕು ಎಂದು ಅಂದುಕೊಳ್ಳುತ್ತಾ ಇದ್ದನು. ಇವನ ಜೊತೆ ಒಡನಾಡಿದ ಅವಳಿಗೆ ಇವನ ಎಲ್ಲ ನಾಟಕವೂ ತಿಳಿದ ಕಾರಣ ಆದಷ್ಟು ಅವನಿಂದ ದೂರವೇ ಉಳಿದಳು. ಕಾಲೇಜಿನ ಕೊನೆಯ ವರ್ಷವಾದ ಕಾರಣ ತನ್ನ ಗಮನವನ್ನು ಓದಿಗೆ ನೀಡಿದಳು. ಕಾಲೇಜ್ ಎಕ್ಸಾಮ್ ಮುಗಿಯುತ್ತಾ ಇದ್ದಂತೆ ಯಾರಿಗೂ ತಿಳಿಸದೆ ತನ್ನ ಊರಿಗೆ ಹಿಂತಿರುಗಿದಳು. ಇತ್ತ ಸಾಕೇತ್ ಕೈಗೆ ಬಂದ ತುತ್ತು ಬಾಯಿಗೆ ಬರದೆ ಹೋಯಿತು ಎಂದುಕೊಳ್ಳುತ್ತಾ ಇದ್ದನು. ನಂತರದ ದಿನಗಳಲ್ಲಿ ಅವಳನ್ನು ಮರೆತು ಮತ್ತೊಂದು ಹುಡುಗಿಯ ಹಿಂದೆ ಹೊರಟನು. ಇನ್ನೂ ಎಷ್ಟು ದಿನ ಹೀಗೇ ಇರುತ್ತೀಯ ನಂದು? ಒಂದಲ್ಲ ಒಂದು ದಿನ ನೀನು ಗಂಡ ಮಕ್ಕಳು ಹಿಂದೋ ನಿನ್ನ ಸಂಸಾರವನ್ನು ಕಟ್ಟಿಕೊಳ್ಳಬೇಕು ಅಲ್ಲವೇ? ನಿನ್ನ ಜೀವನದ ಕೊನೆಯವರೆಗೂ ನಾವು ಇರಲು ಸಾಧ್ಯವಿಲ್ಲ ಕಣೆ. ದಯವಿಟ್ಟು ಈ ಹುಡುಗನನ್ನು ಒಪ್ಪಿಕೋ. ನಿನಗೂ ಪರಿಚಯ ಅವನು, ನನ್ನ ಪ್ರಾಣ ಗೆಳೆಯನ ಮಗ ಸಚಿನ್. ನಿನ್ನ ನಡೆ ನುಡಿ ಗುಣ ರೂಪವನ್ನು ನೋಡಿ ಮೆಚ್ಚಿದ್ದಾನೆ ಅವನು. ಒಳ್ಳೆಯ ಹುಡುಗ, ಒಳ್ಳೆಯ ಕೆಲಸದಲ್ಲಿ ಕೂಡ ಇದ್ದಾನೆ. ಆಸ್ತಿವಂತರು, ಜೊತೆಯಲ್ಲಿ ಹೃದಯವಂತರೂ ಕಣೆ. ನೀನು ಹಾಗೂ ಸಚಿನ್ ಮದುವೆ ಆಗಬೇಕು. ನಿಮ್ಮ ಮದುವೆಯನ್ನು ನಾನು ಕಣ್ಣು ತುಂಬ ನೋಡಿ ನೆಮ್ಮದಿಯಿಂದ ಕಣ್ಣನ್ನು ಮುಚ್ಚಬೇಕು. ಇದೇ ನನ್ನ ಕೊನೆಯ ಆಸೆ ಎಂದು ನಂದಿನಿ ಅಪ್ಪ ಅವಳಿಗೆ ಮದುವೆಗೆ ಒತ್ತಾಯ ಮಾಡಿದಾಗ ಮೊದಲು ಬೇಡವೇ ಬೇಡ ಎಂದವಳು ಅಪ್ಪ ಅಮ್ಮನ ಒತ್ತಾಯ ಹೆಚ್ಚಾದಾಗ ಹೃದ್ರೋಗಿ ಆದ ಅಪ್ಪನ ಆಸೆಯನ್ನು ನೆರವೇರಿಸಲು ಒಲ್ಲದ ಮನದಲ್ಲೇ ಸಚಿನ್ ಜೊತೆ ಮದುವೆಗೆ ಒಪ್ಪಿಗೆ ನೀಡಿದಳು. ಶುಭ ಮುಹೂರ್ತದಲ್ಲಿ ಸಚಿನ್ ಜೊತೆ ಸಪ್ತಪದಿ ತುಳಿದ ನಂದಿನಿ ಯಾವೊಂದು ಭಾವವನ್ನು ಮುಖದಲ್ಲಿ ಹಾಗೆ ಮನದಲ್ಲೂ ತೋರದೆ ತನ್ನ ಗಂಡನ ಮನೆಗೆ ಕಾಲಿಟ್ಟಳು. ಅವಳಿಗೆ ಪ್ರೀತಿ, ಪ್ರೇಮ, ವಿಶ್ವಾಸ ಎನ್ನುವುದರ ಮೇಲೆ ನಂಬಿಕೆಯೇ ಹೊರಟು ಹೋಗಿತ್ತು. ಎಲ್ಲ ಶಾಸ್ತ್ರಗಳು ಮುಗಿದ ಮೇಲೆ ಮದುಮಕ್ಕಳನ್ನು ಮೊದಲ ರಾತ್ರಿಗಾಗಿ ಕೋಣೆಗೆ ಕಳುಹಿಸಿದರು.
ಕೋಣೆಯ ಕಿಟಕಿಯ ಬಳಿ ನಿಂತು ಹೊರಗಿನ ಕತ್ತಲೆಯನ್ನು ನೋಡುತ್ತಾ ಇದ್ದವಳು ಮನದಲ್ಲಿ, ಅಪ್ಪ, ನಿಮ್ಮ ಆಸೆ ನೆರವೇರಿಸಿಕೊಳ್ಳಲು ನನ್ನ ಬಾಳನ್ನು ಕತ್ತಲೆಗೆ ನುಗ್ಗಿಬಿಟ್ಟಿರಿ. ಇಷ್ಟು ವರ್ಷದಲ್ಲಿ ಒಮ್ಮೆಯೋ ಸಚಿನ್ನನ್ನು ನಾನು ಸರಿಯಾಗಿ ಮಾತನಾಡಿಸಿಯೇ ಇರಲಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಅವನನ್ನು ಸರಿಯಾಗಿ ನೋಡಿಯೂ ಇರಲಿಲ್ಲ. ಈಗ ಯಾರೂ ನನ್ನ ಮನಸ್ಸಿಗೆ ಅಪರಿಚಿತವಾದ ವ್ಯಕ್ತಿಯ ಜೊತೆ ನನ್ನ ಮನಸ್ಸು ಹಾಗೂ ದೇಹವನ್ನು ಹಂಚಿಕೊಳ್ಳಬೇಕು ಎಂದುಕೊಳ್ಳುತ್ತಾ ಇದ್ದಾಗಲೇ ಹಿಂದಿನಿಂದ ಬಂದ ಸಚಿನ್ ತನ್ನ ಬಾಹುವಿನಿಂದ ಅವಳನ್ನು ಬಳಸಿ ಅವಳ ಭುಜದ ಮೇಲೆ ತನ್ನ ಗಡ್ಡವನ್ನು ಇಟ್ಟು, ನಂದು, ಈ ಗಳಿಗೆಗಾಗಿ ಎಷ್ಟೊಂದು ದಿನದಿಂದ ಕಾಯುತ್ತಾ ಇದ್ದೆ ನಾನು. ನಿನಗೆ ಗೊತ್ತಾ, ನಾನು ಚಿಕ್ಕ ವಯಸ್ಸಿನಿಂದ ನಿನ್ನನ್ನು ತುಂಬ ಇಷ್ಟಪಡುತ್ತಾ ಇದ್ದೆ. ಕೊನೆಗೂ ನಿನ್ನನ್ನೇ ಮದುವೆ ಆದದ್ದು ಎಷ್ಟೊಂದು ಖುಷಿಯಾಗುತ್ತಾ ಇದೆ ಗೊತ್ತಾ ನನಗೆ ಎನ್ನುತ್ತಾ ಅವಳ ಕತ್ತಿನ ಸುತ್ತ ಮುತ್ತಿನ ಮಳೆಗೆರೆದನು. ನಂದಿನಿ ಮನದಲ್ಲೇ ಸಾಕೇತ್ ಪ್ರೀತಿಯನ್ನು ನಂಬಿ ಕೈ ಸುಟ್ಟುಕೊಂಡ ನನಗೆ ಮದುವೆ ಮಕ್ಕಳು ಏನೂ ಬೇಡ ಎಂದು ಅನಿಸುತ್ತಾ ಇತ್ತು. ಎಲ್ಲ ಗಂಡಸರೂ ಒಂದೇ. ಅಂದು ಸಾಕೇತ್ ಪ್ರೀತಿ ಎನ್ನುವ ಹೆಸರಲ್ಲಿ ನನ್ನ ದೇಹವನ್ನು ಅನುಭವಿಸಲು ನೋಡಿದನು. ಇಂದು ಸಚಿನ್ ಮದುವೆ ಎಂಬ ಹೆಸರಿನಲ್ಲಿ ನನ್ನ ಜೊತೆ. ಛೆ, ಇಲ್ಲಿ ಯಾರಿಗೋ ನನ್ನ ಮನದಲ್ಲಿ ಏನಾಗುತ್ತಾ ಇದೆ, ನನ್ನ ಭಾವನೆ ಏನು ಎಂದು ಬೇಡ. ಎಲ್ಲರಿಗೂ ಅವರವರ ಕಾರ್ಯ ಸಾಧನೆ ಎಂದು ನೆನಪಿಸಿಕೊಂಡು ಅವಳ ಕಣ್ಣುಗಳು ತುಂಬಿ ಬಂದಿತ್ತು. ಆಗಲೇ ಅವಳ ಕಣ್ಣೀರು ಅವನ ಮುಖದ ಮೇಲೆ ಬಿದ್ದು ಅವಳನ್ನು ತನ್ನ ಕಡೆ ತಿರುಗಿಸಿಕೊಂಡನು. ನಂದು, ಏನಾಯಿತು, ಯಾಕೆ ಅಳ್ತಾ ಇದ್ದೀಯಾ ಎಂದು ಗಾಬರಿಯಿಂದ ಕೇಳಿದನು. ಅವಳು ಏನೂ ಹೇಳದೆ ಅಳುತ್ತಾ ಇದ್ದಳು. ಇಷ್ಟು ದಿನ ಮನದಲ್ಲಿ ಕಟ್ಟಿಕೊಂಡ ದುಃಖವೆಲ್ಲ ಕಣ್ಣೀರಾಗಿ ಹೊರಗೆ ಹರಿಯಿತು. ಅವಳನ್ನು ಕೈ ಹಿಡಿದು ಕರೆದುಕೊಂಡು ಬಂದು ಮಂಚದ ಮೇಲೆ ಕೂರಿಸಿಕೊಂಡು, ಏನಾಯಿತು ಹೇಳೋ, ನನ್ನಿಂದ ಏನಾದರೂ ತಪ್ಪಾಯಿತೆ ಎಂದನು. ಅವಳು ಹಾಗೆ ತಲೆ ಆಡಿಸುತ್ತಾ, ಅದು ನನಗೆ ಈ ಮದುವೆ ಇಷ್ಟವಿರಲಿಲ್ಲ ಎಂದಳು. ಯಾಕೆ, ಯಾರನ್ನಾದರೂ ಇಷ್ಟಪಡುತ್ತಾ ಇದ್ದೀಯಾ ಎಂದನು ಅವನು. ಅವಳು ಈಗ ಇಲ್ಲ ಎಂದಳು. ಮತ್ತೆ ಯಾಕೆ, ಏನಾಯಿತು, ನನ್ನನ್ನು ಕಂಡರೆ ಇಷ್ಟ ಇಲ್ಲವೇ ಎಂದವನ ಮಾತಿಗೆ ಏನೂ ಉತ್ತರಿಸಲಿಲ್ಲ. ಅಂದು ನಿನ್ನ ಮನೆಗೆ ಬಂದಾಗ ನಾನು ಕೇಳಿದ್ದೆ ಅಲ್ಲವೇ, ನಾನು ಇಷ್ಟವೇ ನಿನಗೆ ಎಂದು? ಆಗ ನೀನು ಹೌದು ಎಂದೆ. ಈಗ ನೋಡಿದರೆ ಎಂದನೋ ಅವನು ಬೇಸರದಿಂದ. ನೀನು ಅಂತ ಅಲ್ಲ, ಯಾರೂ ನನಗೆ ಇಷ್ಟ ಇಲ್ಲ ಸಚಿನ್ ಎನ್ನುತ್ತಾ ತನ್ನ ಹಾಗೂ ಸಾಕೇತ್ ನಡುವೆ ನಡೆದ ಘಟನೆಯನ್ನು ಚಾಚು ತಪ್ಪದೆ ಅಳುತ್ತಾ ಹೇಳಿದಳು. ಸಮಾಧಾನ ಮಾಡಿಕೊ ನಂದು, ಎಲ್ಲ ಗಂಡಸರು ಒಂದೇ ರೀತಿ ಇರುವುದಿಲ್ಲ ಕಣೆ. ನಿನ್ನ ಮನಸ್ಸಿನ ನೋವನ್ನು ಮರೆತು ನೀನಾಗಿಯೇ ಇಷ್ಟಪಟ್ಟು ನನ್ನ ಬಳಿ ಬರುವವರೆಗೂ ನಾನು ಕಾಯುವೆ. ಅಲ್ಲಿಯ ತನಕ ನಾವಿಬ್ಬರೂ ಸ್ನೇಹಿತರಾಗಿ ಇರಬಹುದು ಅಲ್ಲವೇ ಎಂದನು. ತನ್ನ ಭಾವನೆಗೂ ಬೆಲೆ ಕೊಟ್ಟ ಅವನನ್ನು ನೋಡಿ ಗೌರವ ಮೂಡಿತು ಅವಳಿಗೆ.
ಆಯಿತು, ನಿಮ್ಮ ಮಾತಿಗೆ ನನ್ನ ಒಪ್ಪಿಗೆ ಇದೆ ಎಂದಳು. ತೊಂದರೆ ಇಲ್ಲ ನಂದು, ನೀನು ಮೊದಲಿನಿಂದ ನನ್ನನ್ನು ಹೋಗೋ ಬಾರೋ ಎಂದೇ ಹೇಳುತ್ತಾ ಇದ್ದೆ ಅಲ್ಲವೇ? ಇನ್ನು ಮುಂದೆ ಕೂಡ ಹಾಗೆ ಕರಿ, ಏನೂ ತೊಂದರೆ ಇಲ್ಲ. ಹಾಗೆ ನೋಡಿದರೆ ಇಷ್ಟು ವರ್ಷದಲ್ಲಿ ನಾವು ಇಷ್ಟೊಂದು ಮಾತನಾಡಿದ್ದು ಇವತ್ತೇ ಎಂದು ಕಾಣುತ್ತದೆ ಎನ್ನುತ್ತಾ ಇಬ್ಬರೂ ನಕ್ಕರು. ಸರಿ ಮಲಗೋಣ ಬಾ ಎನ್ನುತ್ತಾ ತನ್ನ ಹಾಸಿಗೆ ಮಧ್ಯೆ ದಿಮ್ಮನ್ನು ಇಟ್ಟು, ನೀನು ಅಲ್ಲಿ ಮಲಗು, ನಾನು ಈ ಕಡೆ ಮಲಗುವೆ ಎಂದನು. ಅಂದು ರಾತ್ರಿ ಯಾವೊಂದೂ ಭಯ ಆತಂಕವಿಲ್ಲದೆ ಚಂದದ ನಿದ್ದೆ ಮಾಡಿದಳು ಅವಳು. ಮಾರನೇ ದಿನದಿಂದ ಮನೆಯ ಒಂದೊಂದೇ ಜವಾಬ್ದಾರಿಗಳು ಅವಳ ಹೆಗಲೇರತೊಡಗಿತು. ಅತ್ತೆ ಮಾವನಿಗೆ ಮುದ್ದಿನ ಸೊಸೆಯಾಗಿ, ತನ್ನ ಗಂಡನಿಗೆ ಒಳ್ಳೆಯ ಗೆಳತಿಯಾಗಿ ದಿನವನ್ನು ದೂಕುತ್ತಾ ಇದ್ದಳು. ಅವನು ಎಂದೂ ತನ್ನ ಹದ್ದು ಮೀರಿ ಅವಳ ಜೊತೆ ನಡೆದುಕೊಳ್ಳಲಿಲ್ಲ. ದಿನ ಕಳೆದಂತೆ ತಾನು ನಂಬಿಕೊಂಡದ್ದು ಸುಳ್ಳು ಎಂದು ಅವಳಿಗೆ ಅನಿಸುತ್ತಾ ಇತ್ತು. ಎಲ್ಲ ಗಂಡಸರು ಒಂದೇ ಅಲ್ಲ. ಪ್ರೀತಿ ಎನ್ನುವುದು ಕೇವಲ ಆಕರ್ಷಣೆ ಅಲ್ಲ, ಅದು ಹೃದಯದ ಒಳಗಿನಿಂದ ಬರುವ ಭಾವನೆ, ಇನ್ನೊಬ್ಬರ ಭಾವನೆಗೆ ಬೆಲೆ ಕೊಡುವುದು ಎಂದು ಅರಿವಾಗಿತ್ತು. ಆ ಪ್ರೀತಿಯನ್ನು ಸಚಿನ್ ಕಣ್ಣಿನಲ್ಲಿ ಯಾವಾಗಲೂ ಕಾಣುತ್ತಾ ಇದ್ದಳು. ಇದರ ಮಧ್ಯೆ ನಂದು ತಂದೆ ಹೃದಯಾಘಾತದಿಂದ ನಿಧನ ಹೊಂದಿದರು. ಗಂಡು ಮಕ್ಕಳ ಇಲ್ಲದ ಅವರಿಗೆ ಮಗನ ಸ್ಥಾನದಲ್ಲಿ ಸಚಿನ್ ನಿಂತು ಎಲ್ಲರನ್ನೂ ಸಮಾಧಾನ ಮಾಡಿ ಎಲ್ಲವನ್ನೂ ನೋಡಿಕೊಂಡನು. ತನ್ನ ತಂದೆ ಸಾಯುವ ಕೊನೆ ಗಳಿಗೆಯಲ್ಲಿ ಕೂಡ, ಪುಟ್ಟಿ, ಸಚಿನ್ ತುಂಬ ಒಳ್ಳೆಯ ಹುಡುಗ ಕಣೆ, ಅವನ ಜೊತೆ ಹೊಂದಿಕೊಂಡು ಹೋಗು, ಅವನ ಮನಸ್ಸಿಗೆ ನೋವುಂಟು ಮಾಡಬೇಡ ಎಂದು ಹೇಳಿದ್ದು ಅವಳಿಗೆ ಯಾವಾಗಲೂ ನೆನಪಾಗುತ್ತಾ ಇತ್ತು. ದಿನಗಳು ಉರುಳುತ್ತಾ ಇದ್ದವು. ತನ್ನ ತಂದೆಯ ಸಾವಿನ ದುಃಖದಿಂದ ನಿಧಾನವಾಗಿ ಹೊರಗೆ ಬರುತ್ತಾ ಇದ್ದಳು ನಂದು. ಸಚಿನ್ ಹಾಗೂ ಅವನ ಅಪ್ಪ ಅಮ್ಮ ಅವಳ ಮನಸ್ಸಿಗೆ ನೋವಾಗದ ಹಾಗೆ ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾ ಇದ್ದರು. ಇಷ್ಟೆಲ್ಲ ಪ್ರೀತಿ ವಿಶ್ವಾಸ ತೋರಿಸುವ ಈ ಕುಟುಂಬಕ್ಕೆ ನಾನು ಏನೂ ಮಾಡಲಿಲ್ಲ ಎಂಬ ಅಪರಾಧಿ ಭಾವನೆ ಅವಳನ್ನು ಕಾಡುತ್ತಾ ಇತ್ತು. ದಿನಗಳು ಕಳೆದಂತೆ ಸಚಿನ್ ಮೇಲೆ ಅವಳಿಗೆ ವಿಶೇಷ ಕಾಳಜಿ ಮೂಡುತ್ತಾ ಇತ್ತು. ಇಷ್ಟು ದಿನದಲ್ಲಿ ಒಮ್ಮೆಯೂ ತಪ್ಪಿಯೂ ನನ್ನ ಕೂದಲನ್ನೂ ಮುಟ್ಟದ ಅವನ ನಡೆಯ ಮೇಲೆ ಗೌರವ ಮೂಡಿತ್ತು. ಇಷ್ಟು ದಿನ ಅವನನ್ನು ಕಾಯಿಸಿದ್ದು ಸಾಕು, ಇನ್ನು ನನ್ನ ಮನದಲ್ಲಿ ಅವನ ಮೇಲೆ ಇರುವ ಭಾವನೆಯನ್ನು ಹೇಳಿಕೊಂಡು ಅವನಲ್ಲಿ ಒಂದಾಗುವ ಕ್ಷಣಕ್ಕೆ ಕಾಯುತ್ತಾ ಇದ್ದಳು. ಇದರ ಮಧ್ಯೆ ಸಾಕೇತ್ ಮತ್ತೊಮ್ಮೆ ಅವಳ ಬಾಳಿನಲ್ಲಿ ಆಟ ಆಡಲು ಬಂದಿದ್ದ. ಸಚಿನ್ ಸಹ ಉದ್ಯೋಗಿ ಆದ ಅವನು ಸಚಿನ್ನ ಮೊಬೈಲ್ನಲ್ಲಿ ನಂದು ಫೋಟೋ ನೋಡಿ ಅವಳ ಮೇಲಿನ ದ್ವೇಷದಿಂದ ಅವಳ ಬಗ್ಗೆ ಇಲ್ಲ ಸಲ್ಲದ್ದು ಏನೇನೋ ಅವನ ತಲೆಯಲ್ಲಿ ತುಂಬಲು ನೋಡಿದನು. ಇವನೇ ನಂದಿನಿಳ ಮಾಜಿ ಪ್ರೇಮಿ ಎಂದು ಅರಿತ ಸಚಿನ್ ತನ್ನ ತಂದೆ ತಾಯಿ ಹಾಗೂ ನಂದು ಮನೆಯಲ್ಲಿ ಇಲ್ಲದ ಸಮಯದಲ್ಲಿ ಉಳಿದ ವಿಚಾರವನ್ನು ಮನೆಯಲ್ಲಿ ಮಾತನಾಡೋಣ ಸಾಕೇತ್, ನನ್ನ ಮನೆಯಲ್ಲಿ ಯಾರೂ ಇರುವುದಿಲ್ಲ, ನೀನು ನಿನ್ನ ಬಳಿ ಇರುವ ಸಾಕ್ಷಿ ಹಿಡಿದುಕೊಂಡು ಬಾ, ಅದರ ಬದಲಾಗಿ ನೀನು ಕೇಳಿದಷ್ಟು ದುಡ್ಡು ಕೊಡುವೆ ಎಂದು ಅವನನ್ನು ಮನೆಗೆ ಆಹ್ವಾನಿಸಿದನು. ತಾನು ಕೇಳದೆಯೇ ದುಡ್ಡು ಕೊಡುವೆ ಎಂದದ್ದು ಸಾಕೇತ್ಗೆ ತುಂಬ ಖುಷಿಯಾಗಿತ್ತು.
ಅವನು ತನ್ನ ಹಾಗೂ ನಂದುಳ ಜೊತೆಗೆ ಇರುವ ಕೆಲವೊಂದು ಫೋಟೋಗಳನ್ನು ಹಿಡಿದುಕೊಂಡು ಅವನ ಮನೆಗೆ ಬಂದೆನೋ. ಮನೆಗೆ ಬಂದು ಯಾರೂ ಇಲ್ಲದ್ದನ್ನು ನೋಡುತ್ತಾ ಮತ್ತೊಂದಷ್ಟು ವಿಚಾರವನ್ನು ಅವನ ತಲೆಗೆ ತುಂಬಲು ನೋಡಿದೆನೋ. ಫೋಟೋ ಕೊಡಿ, ದುಡ್ಡು ತೆಗೆದುಕೊಳ್ಳಿ, ಬೇರೆ ಮಾತು ಬೇಡ ಎಂದವನಿಗೆ ಫೋಟೋ ಕೊಟ್ಟು ಜೊತೆಯಲ್ಲಿ ಫೋಟೋ ಸೇವ್ ಆದ ಪೆನ್ಡ್ರೈವನ್ನು ಕೊಟ್ಟು ಹೊರಡುವಾಗ ಇವರಿಬ್ಬರ ಮಾತನ್ನು ವ್ಯವಹಾರವನ್ನು ಮರೆಯಲ್ಲಿ ನಿಂತು ನಂದು ಎಲ್ಲವನ್ನೂ ಕೇಳಿಸಿಕೊಂಡಿದ್ದಳು. ಕೂಡಲೇ ಮನೆಯಲ್ಲಿ ಇದ್ದ ಪೊರಕೆಯನ್ನು ಹಿಡಿದುಕೊಂಡು ಬಂದು ಸಾಕೇತ್ಗೆ ಮನ ಬಂದಂತೆ ಬಾರಿಸುತ್ತಾ, ನಿನಗೆ ಈ ಜನ್ಮದಲ್ಲಿ ಬುದ್ಧಿ ಬರುವುದಿಲ್ಲ ಕಣ, ನನ್ನ ಬದುಕನ್ನೇ ಹಾಳು ಮಾಡಲು ನೋಡುತ್ತಾ ಇದ್ದೀಯಾ? ಈಗಷ್ಟೇ ನನ್ನ ಬದುಕನ್ನು ಸರಿ ಮಾಡಿಕೊಳ್ಳೋಣ ಎಂದು ಅಂದುಕೊಳ್ಳುತ್ತಾ ಇದ್ದೆ. ನನ್ನ ಗಂಡನ ತಲೆಯಲ್ಲಿ ಇಲ್ಲ ಸಲ್ಲದ್ದನ್ನು ತುಂಬಿಸುತ್ತಾ ಇದ್ದೀಯಾ ಎಂದು ಒಂದೇ ಸಮನೆ ಕೂಗಾಡಿದಳು. ಸಾಕು, ಸುಮ್ಮನೆ ಬಿಡೆ ಅವನನ್ನು. ಅವನು ಏನೇ ಹೇಳಿದರೂ ನಾನು ಅವನ ಮಾತನ್ನು ನಂಬುತ್ತಾ ಇರಲಿಲ್ಲ. ನನಗೆ ನನ್ನ ಹೆಂಡತಿಯ ಮೇಲೆ ನಂಬಿಕೆ ಇದೆ. ಮದುವೆಯ ಸಮಯದಲ್ಲೇ ನಿನ್ನ ಫೋಟೋ ಕಳುಹಿಸಿ ನನಗೆ ಕಾಲ್ ಮಾಡಿ ನಿನ್ನ ಬಗ್ಗೆ ಏನೇನೋ ಹೇಳಿ ನಮ್ಮ ಮದುವೆ ನಿಲ್ಲಿಸಲು ನೋಡಿದನು. ಅವನು ಹೇಳಿದ ವಿಚಾರವನ್ನು ಆ ಕೂಡಲೇ ನಂಬದ ನಾನು ನಿಮ್ಮ ಕಾಲೇಜಿನಲ್ಲಿ ವಿಚಾರಿಸಿದಾಗ ನಿಮ್ಮಿಬ್ಬರ ಬಗ್ಗೆ ತಿಳಿಯಿತು. ನೀನೇ ಅವನನ್ನು ಪ್ರೀತಿಸುತ್ತಾ ಇಲ್ಲ ಎಂದ ಮೇಲೆ ಮತ್ತ್ಯಾಕೆ ನಾನು ತಲೆ ಕೆಡಿಸಿಕೊಳ್ಳಲಿ ಎಂದುಕೊಂಡು ನಿನ್ನನ್ನು ಮದುವೆ ಆದೆ ಎಂದವನನ್ನೇ ಅಚ್ಚರಿಯಿಂದ ನೋಡುತ್ತಾ, ಮತ್ತೆ ಈಗ ಇದೇನು, ಅವನಿಗ್ಯಾಕೆ ದುಡ್ಡು ಕೊಡುತ್ತಾ ಇದ್ದೀಯಾ ಎಂದವಳಿಗೆ ತನ್ನ ಹೆಂಡತಿಯ ಫೋಟೋ ಕಂಡವರ ಬಳಿ ಇರುವುದು ಬೇಡ ಎಂದು ಎಲ್ಲವನ್ನೂ ಅವನಿಂದ ತೆಗೆದುಕೊಂಡು ಸುಟ್ಟು ಹಾಕಲು ದುಡ್ಡು ಕೊಟ್ಟು ತೆಗೆದುಕೊಂಡೆ ಅಷ್ಟೇ ಕಣೆ ಎಂದೆನೋ. ಅವನ ಮಾತನ್ನು ಕೇಳಿದವಳು ಇನ್ನಷ್ಟು ಸಂತೋಷಗೊಂಡಳು. ಅದು ಸರಿ, ನೀನ್ಯಾಕೆ ಮನೆಯಲ್ಲಿ ಇದ್ದೀಯಾ? ಅಪ್ಪ ಅಮ್ಮನ ಜೊತೆ ಹೊರಗೆ ಹೋಗುತ್ತೇನೆ ಎಂದು ಹೇಳಿದ್ದೆ ಅಲ್ಲವೇ ಎಂದವನಿಗೆ, ಯಾಕೋ ನಿನ್ನ ಜೊತೆ ಸಮಯ ಕಳೆಯೋಣ ಎಂದು ಅನಿಸಿತು, ಹಾಗಾಗಿ ತಲೆನೋವು ಎಂದು ಮನೆಯಲ್ಲೇ ಉಳಿದೆ. ಹಾಗಾಗಿ ಮತ್ತೆ ಈ ಮನೆ ಹಾಳ ನನ್ನ ಕೈಗೆ ಸಿಕ್ಕಿಬಿದ್ದ ಎನ್ನುತ್ತಾ ಮತ್ತೆ ನಾಲ್ಕು ಏಟು ಸಾಕೇತ್ಗೆ ಹೊಡೆದಳು. ಸಾಕು ಬಿಡೆ, ಅವನು ಸತ್ತೇ ಹೋಗುತ್ತಾನೆ ಅಷ್ಟೇ ಎನ್ನುತ್ತಾ ಅವಳಿಂದ ಅವನನ್ನು ಬಿಡಿಸಿ ನೀನು ಹೋಗು ಎಂದ. ಕೂಡಲೇ ಹೊರಗೆ ಓಡಲು ಹೋದವನಿಗೆ, ಅದು ನನ್ನ ಗಂಡನ ದುಡ್ಡು, ಅದನ್ನು ಮೊದಲು ಇಟ್ಟು ಹೋಗು ಎಂದು ಕೂಗಿದಳು. ಅಮ್ಮ ತಾಯಿ, ನೀನು ಸಾಕು, ನಿನ್ನ ಸಹವಾಸವೂ ಸಾಕು. ಗಂಡ ಹೆಂಡತಿ ಮನೆಗೆ ಕರೆಸಿ ಈ ರೀತಿ ಮಾಡುತ್ತಿದ್ದೀರಾ? ನೋಡಿಕೊಳ್ಳುತ್ತೇನೆ ನಿಮ್ಮನ್ನು ಎನ್ನುತ್ತಾ ಹೋದವನಿಗೆ, ಈ ಬಾರಿ ನಿನ್ನ ಪ್ರಮೋಷನ್ಗೆ ನಾನೇ ಅಪ್ರೂವ್ ಮಾಡಬೇಕು ಎಂದನು ಸಚಿನ್. ಮತ್ತೇನೂ ಹೆಚ್ಚಿಗೆ ಮಾತನಾಡದೆ ಸಾಕೇತ್ ಅಲ್ಲಿಂದ ಹೊರಟು ಹೋದನು. ಇತ್ತ ನಂದು ಕಡೆ ತಿರುಗಿ, ಎಲ್ಲಿತ್ತೆ ನಿನಗೆ ಅಷ್ಟೊಂದು ಕೋಪ? ನನಗೆ ಒಂದು ಬಾರಿ ಹೆದರಿಕೆ ಆಯಿತು ಎಂದನು. ಸಾರಿ ಸಚಿನ್, ನಿನಗೆ ಬೇಸರವಾಗಿದ್ದರೆ ಎಂದವಳಿಗೆ, ನಮ್ಮಿಬ್ಬರ ಮಧ್ಯೆ ಸಾರಿ thanks ಯಾವುದೂ ಬೇಡ ಎಂದು ಹೇಳಿದ್ದೆ ಅಲ್ಲವೇ? ನೀನು ಏನೇ ಮಾಡಿದರೂ ಯೋಚಿಸಿ ಮಾಡುವೆ ಎಂದನು ಅವಳನ್ನೇ ನೋಡುತ್ತಾ. ಅವನ ನೋಟವನ್ನು ಎದುರಿಸಲು ಆಗದೆ ಅವಳು ನಾಚುತ್ತಾ ತಲೆ ತಗ್ಗಿಸಿದಳು. ಅದು ಸರಿ, ಏನು ನನ್ನ ಜೊತೆ ಸಮಯ ಕಳೆಯಬೇಕು ಎಂದುಕೊಂಡದ್ದು ಎಂದವನಿಗೆ ಅದಾಗಲೇ ಅವಳ ಮನದಲ್ಲಿ ತನ್ನ ಮೇಲೆ ಮೂಡುತ್ತಾ ಇದ್ದ ಪ್ರೀತಿಯ ಅರಿವಾಗಿತ್ತು. ಆದರೆ ಅವಳೇ ಬಾಯಿ ಬಿಟ್ಟು ಹೇಳಲಿ ಎಂದು ಕಾಯುತ್ತಾ ಇದ್ದನು. ಅದು ನಿಮ್ಮ ಅಪ್ಪ ಅಮ್ಮನಿಗೆ ಮೊಮ್ಮಗು ಬೇಕಂತೆ ಎಂದಳು. ಸರಿ, ಯಾವುದಾದರೂ ಅನಾಥಾಶ್ರಮಕ್ಕೆ ಹೋಗಿ ದತ್ತು ತೆಗೆದುಕೊಂಡು ಬರೋಣ ಎಂದನು ಅವನು. ಅದು ಆಗಲ್ಲ ಸಚಿನ್, ಅವರ ಸ್ವಂತ ಮೊಮ್ಮಗು ಬೇಕಂತೆ ಅವರಿಗೆ ಎಂದಳು ನಾಚುತ್ತಾ. ಇನ್ನಾದರೂ ಬಾಯಿ ಬಿಟ್ಟು ನಿನ್ನ ಪ್ರೀತಿಯನ್ನು ಒಪ್ಪಿಕೊಳ್ಳಬಾರದೇನೆ ಹುಡುಗಿ ಎಂದನು ಅವನು. ಅವನನ್ನೇ ನೋಡುತ್ತಾ ಅವನ ಕೈ ಹಿಡಿದು, ಹೌದು ಸಚಿನ್, ನನಗೆ ನಿನ್ನ ಮೇಲೆ ಪ್ರೀತಿ ಮೂಡಿದೆ. ಪ್ರೀತಿ ಅಂದರೆ ಹಾಗೆ ಹೀಗೆ ಎಂದು ಏನೇನೋ ಅಂದುಕೊಂಡವಳಿಗೆ ಪ್ರೀತಿ ಎಂದರೆ ಕೇವಲ ದೈಹಿಕ ಆಕರ್ಷಣೆಯಲ್ಲ, ಅದು ಮನಸ್ಸಿಗೆ ಸಂಬಂಧಪಟ್ಟದ್ದು ಎಂದು ತೋರಿಸಿಕೊಟ್ಟೆ ನೀನು. ನನ್ನನ್ನು ಹಾಗೂ ನನ್ನ ಭಾವನೆಯನ್ನು ಗೌರವಿಸಿದೆ. ನಿನ್ನ ಪ್ರೀತಿಗೆ ನಾನು ಏನು ಹೇಳಲಿ ಸಚಿನ್? ನಾನು ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ನಿನ್ನೊಡನೆ ಬೆರೆತು ನಿಜವಾದ ಅರ್ಥದಲ್ಲಿ ನಿನ್ನ ಹೆಂಡತಿಯಾಗಿ ಬದುಕಬೇಕು ಎಂದು ಅಂದುಕೊಂಡಿದ್ದೇನೆ ಎನ್ನುತ್ತಾ ಅವನ ಹಸ್ತವನ್ನು ಚುಂಬಿಸಿದಳು. ಕೊನೆಗೂ ತನ್ನನ್ನು ಹಾಗೂ ತನ್ನ ಪ್ರೀತಿಯನ್ನು ಒಪ್ಪಿಕೊಂಡ ತನ್ನ ಪ್ರಿಯ ಪತ್ನಿಯನ್ನು ಎತ್ತಿಕೊಂಡು ಖುಷಿಯಿಂದ ಕೋಣೆಯ ಕಡೆ ಹೆಜ್ಜೆ ಹಾಕಿದನು ಸಚಿನ್. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೂ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ರೂಪದಲ್ಲಿ ತಿಳಿಸಿ. Thanks for watching this video.